ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮೂರು ಕಂಪನಿಗಳ ಕ್ಯೂ ಫೋರ್ ರಿಸಲ್ಟ್ ಅನ್ನು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಒಂದು ಕಂಪನಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆಗುವಂತ ಸಂದರ್ಭಕ್ಕೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಜೊತೆಗೆ ಕಾರ್ಪೊರೇಟ್ ಆಕ್ಷನ್ ಅನ್ನು ಕೂಡ ತಗೊಂಡಿದೆ. ಅದರ ರಿಸಲ್ಟ್ ಅನ್ನು ನೋಡೋಣ. ಜೊತೆಗೆ ಇವತ್ತು ಎರಡು ಮೇಜರ್ ಬ್ಯಾಂಕ್ಗಳು ತಮ್ಮ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ, ಅದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರ ಮೊದಲಿಗೆ ವಿ ಮಾರ್ಟ್ ರಿಸಲ್ಟ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಆಕ್ಚುಲಿ ಕಂಪನಿಯ ರಿಸಲ್ಟ್ ನಿನ್ನೆನೆ ಬಂತು. ಬಟ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆಗುವಂತ ಟೈಮ್ಗೆ ಬಂತು. ಬಟ್ ಮಾರ್ಕೆಟ್ ಇನ್ನು ಕ್ಲೋಸ್ ಆಗಿರ್ಲಿಲ್ಲ. ಮೂರು ಕಾಲು ಸುಮಾರಿಗೆ ಬಂತು. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ. ಹಾಗಾಗಿ ಸೋಮವಾರ ಕೂಡ ಫೋಕಸ್ ಅಲ್ಲಿ ಇಡಬೇಕಾಗತ್ತೆ ಕಂಪನಿಯನ್ನ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗಾದ್ರೆ ರಿಸಲ್ಟ್ ಹೇಗಿದೆ ಅದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಕಂಪನಿ ಬೋರ್ಡ್ ಮೀಟಿಂಗ್ ಅಲ್ಲಿ ಬೋನಸ್ ಕೊಡೋ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಬೋನಸ್ ಕೊಟ್ಟಿದ್ಯಾ ಅದನ್ನ ನೋಡೋಣ. ನಾವು ನೋಡಬಹುದು, recommended to members for their approval the issue of bonus equity shares in the ratio of three is to one, three new fully paid up equity share of rupees ten each for every one existing fully paid up equity share of rupees ten each. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಮೂರು ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಕೊಡ್ತಾ ಇದೆ. ಅಂದ್ರೆ ಒಂದು ಶೇರು ನಾಲ್ಕು ಶೇರ್ಗಳಾಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಹತ್ತು ಶೇರ್ ಇದ್ರೆ ಮೂವತ್ತು ಶೇರ್ಗಳು ಬೋನಸ್ ಆಗಿ ಸಿಗುತ್ತೆ, ಟೋಟಲ್ ನಲ್ವತ್ತಾಗುತ್ತೆ. ಇನ್ ಕೇಸ್ ನೂರು ಶೇರ್ಗಳಿದ್ರೆ ಮುನ್ನೂರು ಶೇರ್ಗಳು ಬೋನಸ್ ಆಗಿ ಸಿಗುತ್ತೆ, ಟೋಟಲ್ ನಾನೂರು ಶೇರ್ಗಳಾಗುತ್ತೆ. ಈ ರೀತಿಯ ರೇಷಿಯೋನಲ್ಲಿ ಕಂಪನಿ ಬೋನಸ್ ಅನ್ನು ಕೊಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ, ನೋಡಬಹುದು. ಹಾಗೆ ಬೋನಸ್ ಅಂದ ತಕ್ಷಣ ಕೆಲವರು ಬಿಗಿನರ್ಸ್ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಸ್ಟಾಕ್ ಪ್ರೈಸ್ ಅಷ್ಟೇ ಇರುತ್ತೆ ಅಂತ. ಖಂಡಿತ ಅಷ್ಟೇ ಇರೋದಿಲ್ಲ, ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ, ಡಿವೈಡೆಡ್ ಬೈ ಫೋರ್ ಆಗುತ್ತೆ. ಹಾಗೆ ಕೆಲವರು ಪ್ರಶ್ನೆಯನ್ನು ಕೂಡ ಮಾಡ್ತೀರಿ, ನಾವು ಈಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಂತ. ನಾನು ಈ ಹಿಂದೆನೂ ಕೂಡ ಹೇಳಿದೀನಿ, ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ನ ಕಾರಣಕ್ಕೆ ಸ್ಟಾಕ್ ಗಳನ್ನ ಬೈ ಮಾಡಬೇಡಿ. ಆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಆ ಕಂಪನಿಯ ಫ್ಯೂಚರ್ ಪೊಟೆನ್ಶಿಯಲ್ ಅನ್ನ ನೋಡಿ, ಅದರ ಮೇಲೆ ಬೈಯಿಂಗ್ ಸೆಲ್ಲಿಂಗ್ ಡಿಸಿಷನ್ ತಗೊಳ್ಬೇಕು. ಇನ್ ಕೇಸ್ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ, ಮುಂದುವರೆದು ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದ್ರೆ ಅಂತ ಸಂದರ್ಭದಲ್ಲಿ ಬೇಕಿದ್ರೆ ಬೈ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕಾಗುತ್ತೆ. ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ. ಇವಾಗ ಬೈ ಮಾಡೋರ್ಗೂ ಕೂಡ ಸಿಗುತ್ತೆ ಬೋನಸ್, ಸಿಗಲ್ಲ ಅಂತ ಏನಲ್ಲ. ಯಾಕಂದ್ರೆ ಕಂಪನಿ ಇನ್ನು ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ. ರೆಕಾರ್ಡ್ ಡೇಟ್ ಗೆ ಮುಂಚೆ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಸಿಗುತ್ತೆ. After share holders approval company date ಅನ್ನ ಅನೌನ್ಸ್ ಮಾಡುತ್ತೆ. ಇನ್ನು ಕಂಪನಿಯ ರಿಸಲ್ಟ್ ಅನ್ನು ನಾವು ನೋಡೋದಾದ್ರೆ ರಿಸಲ್ಟ್ ಪೇಜ್ ಗೆ ನಾನೀಗ ಬಂದಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಲಕ್ಷಗಳಲ್ಲಿದೆ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್ ಡಿಸೆಂಬರ್ ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಅರವತ್ತೇಳು ಸಾವಿರದ ಮುನ್ನೂರ ಮೂರಿತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಮೂರ್ ಸಾವಿರದ ಹನ್ನೊಂದು, ಈಗ ಎಪ್ಪತ್ತೆಂಟು ಸಾವಿರದ ಇನ್ನೂರ ನಲವತ್ತೊಂದು. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಡಿಮೆ ಆಗಿದೆ. Income wise quarterly under performance ನೋಡ್ಲಿಕ್ಕೆ ಸಿಕ್ಕಿದೆ, ನೋಡಬಹುದು. ಇನ್ನು ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಎಪ್ಪತ್ತೆರಡು ಸಾವಿರದ ಐನೂರ ಎರಡನ್ನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ತೊಂಬತ್ತಾರು ಸಾವಿರದ ಮೂವತ್ತೇಳು, ಈಗ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತು. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ. ಹಿಂದಿನ ವರ್ಷ ನೋಡಬಹುದು ಐದು ಸಾವಿರದ ನೂರ ತೊಂಬತ್ತೊಂಬತ್ತು ಮೈನಸ್ ಇತ್ತು, ಲಾಸ್ ಅಲ್ಲಿ ಇತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಒಳ್ಳೆ ಪ್ರಾಫಿಟ್ ಅನ್ನ ಗಳಿಸಿತ್ತು ಆರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು.
ಈಗ ನೂರ ಇಪ್ಪತ್ತೊಂಬತ್ತು ಮೈನಸ್ ಆಗಿದೆ. ಅಗೇನ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಖಂಡಿತ ಪಾಸಿಟಿವ್ ಇದೆ. ಯಾಕೆಂತಂದ್ರೆ ಐದ್ ಸಾವಿರದ ನೂರ ತೊಂಬತ್ತೊಂಬತ್ತು ಲಾಸ್ ಇಂದ ಬರೀ ನೂರ ಇಪ್ಪತ್ತೊಂಬತ್ತಕ್ಕೆ ಇಳಿದಿದೆ, ಅದು ಲಾಸ್ಗೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಬಿಗ್ ಡಿಫರೆನ್ಸ್ ಆಗಿದೆ. ನಂತರ ಕಂಪನಿಗೆ ಈ ಸಲ ಎಕ್ಸೆಪ್ಷನಲ್ ಗೇನ್ ಆಡ್ ಆಗಿದೆ. ನೋಟ್ ನಂಬರ್ ಫೈವ್ ಅಲ್ಲಿ ಏನು ಅಂತ ಕೊಟ್ಟಿರ್ತಾರೆ, ಎರಡ್ ಸಾವಿರದ ನಾನೂರ ಹದಿನೆಂಟು ಲಕ್ಷ ಆಡ್ ಆಗಿದೆ. ಹಾಗಾಗಿ ಆ ಅಡಿಷನ್ ನಂತರ ಕಂಪನಿಯ ಪಿಬಿಟಿ ಅಲ್ಲಿ ಬದಲಾವಣೆ ಆಗುತ್ತೆ. ಆಗ ನೋಡಬಹುದು, ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ profit or loss for the period ನಾವು ಈ ಕಾಲಮ್ ಅಲ್ಲಿ ನೋಡೋದಾದ್ರೆ, ಹಿಂದಿನ ವರ್ಷ ನೋಡಬಹುದು ಮೂರ್ ಸಾವಿರದ ಎಂಟುನೂರ ತೊಂಬತ್ತೆರಡು ಮೈನಸ್ ಇತ್ತು, ಲಾಸ್ ಅಲ್ಲಿ ಇತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಏಳು ಸಾವಿರದ ನೂರ ಅರವತ್ಮೂರು, ಈಗ ಸಾವಿರದ ಎಂಟುನೂರ ಐವತ್ತೊಂದು. ಇಯರ್ಲಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಯ್ತು because of exceptional items, but quarterly down performance ಬಂತು. ಆದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಅಲ್ಲಿ ಲಾಸ್ ಅಲ್ಲಿ ಇದೆ. ಎಕ್ಸೆಪ್ಷನಲ್ ಐಟಮ್ಸ್ ಯಾಕೆ ಆಡ್ ಆಯ್ತು ಅನ್ನೋದನ್ನ ನೋಡೋಣ, ಬಟ್ ಕೋರ್ ಬಿಸ್ನೆಸ್ ಲಾಸ್ ಅಲ್ಲಿ ಇದೆ ನೋಡಬಹುದು. ಇನ್ನು ಇ ಪಿ ಎಸ್ ಅಲ್ಲಿ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ ನೆಟ್ ಪ್ರಾಫಿಟ್ ತರನೇ, yearly improvement, quarterly down. Note number five ಅನ್ನ ನೋಡೋಣ, ಯಾಕೆ ಆಡ್ ಆಗಿದೆ ಅಷ್ಟು ಅಂತ ನೋಡೋದು. ನೋಟ್ ನಂಬರ್ ಫೈವ್ ಅಲ್ಲಿ ಇದೀನಿ. During the quarter, the company reassessed its lease term estimates for store leases in accordance with Ind A S hundred and sixteen. Lease terms ಅನ್ನ ರೀಅಸೆಸ್ ಮಾಡಿರೋದು ಕಂಪನಿಗೆ ಎರಡ್ ಸಾವಿರದ ನಾನೂರ ಹದಿನೆಂಟು ಲಕ್ಷವನ್ನು ಎಕ್ಸೆಪ್ಷನಲ್ ಗೇನ್ ಆಗಿ ಕೊಟ್ಟಿದೆ. ಹಾಗಾಗಿ ಈ ಎರಡ್ ಸಾವಿರದ ನಾನೂರ ಹದಿನೆಂಟು ಆಡ್ ಆಗಿದೆ ಕಂಪನಿಯ ನಂಬರ್ಸ್ಗೆ ಈ ಸಲ. ಇನ್ ಕೇಸ್ ಆ ನಂಬರ್ಸ್ ಆಡ್ ಆಗಿಲ್ಲ ಅಂದ್ರೆ ಪೂರ್ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. ಇವನ್ ನಂಬರ್ಸ್ ಆಡ್ ಆದ್ಮೇಲೂ ಕೂಡ ಪೂರ್ ಪರ್ಫಾರ್ಮೆನ್ಸ್ ಇದೆ, ಅಷ್ಟೇನು ಇಂಪ್ರೂವ್ ಆಗಿಲ್ಲ. ಹಾಗಾಗಿನೇ ನಿನ್ನೆ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ ರಿಟೇಲ್ ಟ್ರೇಡ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಡೌನ್ ಇದೆ. ಡಿಜಿಟಲ್ ಮಾರ್ಕೆಟ್ ಪ್ಲೇಸ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಕಂಪನಿಯ ಕೋರ್ ಬಿಸ್ನೆಸ್ ಬಂದು ರಿಟೇಲ್ ಟ್ರೇಡ್, ಇಲ್ಲಿ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಇಂಪ್ರೂವ್ಮೆಂಟ್ ಇದೆ. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಎಸ್ ಬಿ ಐ, ಇದು ಇವತ್ತು ರಿಸಲ್ಟ್ ಬಂದಿರುವಂತದ್ದು ನೋಡಬಹುದು, ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾಗಿ ಸೋಮವಾರ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿ ಫಿಫ್ಟೀನ್ ಪಾಯಿಂಟ್ ನೈನ್ ಅಂದ್ರೆ ಹದಿನೈದು ರೂಪಾಯಿ ತೊಂಬತ್ತು ಪೈಸೆ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು. ಜೊತೆಗೆ ಇಪ್ಪತ್ತೈದು ಸಾವಿರ ಕೋಟಿ ಫಂಡ್ ರೈಸ್ ಬಗ್ಗೆ ಕೂಡ ಡಿಸಿಷನ್ ಅನ್ನ ತಗೊಂಡಿದೆ ನೋಡಬಹುದು. ಇನ್ನು ಕಂಪನಿಯ ರಿಸಲ್ಟ್ ಗೆ ಒಂದು ಕಂಪನಿ ಕನ್ಸಾಲಿಡೇಟೆಡ್ ಹಾಗೂ ಸ್ಟ್ಯಾಂಡ್ ಅಲೋನ್ ಎರಡನ್ನು ಕೂಡ ಒಂದೇ ಪೇಜ್ ಅಲ್ಲಿ ಕೊಟ್ಟಿದೆ. ನಾವು ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನು ನೋಡೋಣ, ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ನೋಡಬಹುದು. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ರುಪೀಸ್ ಇನ್ ಕ್ರೋರ್ಸ್ ಅಲ್ಲಿ ಇದೆ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರದ ನಾನೂರ ಹನ್ನೊಂದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರದ ನಾನೂರ ಅರವತ್ತೇಳು ಕೋಟಿ, ಈಗ ಒಂದ್ ಲಕ್ಷದ ನಲವತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಎಕ್ಸ್ಪೆನ್ಸಸ್, ಕಂಪನಿಯ ಟೋಟಲ್ ಎಕ್ಸ್ಪೆಂಡಿಚರ್ ನೋಡಿದ್ರೆ ಹಿಂದಿನ ವರ್ಷ ತೊಂಬತ್ತೊಂಬತ್ತು ಸಾವಿರದ ಆರ್ನೂರ ಅರವತ್ನಾಲ್ಕು ಕೋಟಿಯನ್ನು ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ಹದಿನಾರು ಕೋಟಿ, ಈಗ ಒಂದ್ ಲಕ್ಷದ ಹನ್ನೆರಡು ಸಾವಿರದ ಐನೂರ ತೊಂಬತ್ತು ಕೋಟಿಯನ್ನ ಖರ್ಚು ಮಾಡಿದೆ ಕಂಪನಿ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ ನಮಗೆ. ಪಿಬಿಟಿ ನೋಡಬಹುದು, ಹಿಂದಿನ ವರ್ಷ ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತೇಳು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ಮೂರು ಸಾವಿರದ ಐನೂರ ಐವತ್ತು ಕೋಟಿ, ಈಗ ಮೂವತ್ತೊಂದು ಸಾವಿರದ ಇನ್ನೂರ ಎಂಬತ್ತಾರು ಕೋಟಿ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಇಂಪ್ರೂವ್ ಆಗಿದೆ. ಇದು before provisions and contingencies. Provisions ಅನ್ನು ನೋಡಿದರೆ ನೋಡಬಹುದು, ಹಿಂದಿನ ವರ್ಷ ಸಾವಿರದ ಆರ್ನೂರ ಒಂಬತ್ತು ಕೋಟಿಯನ್ನ ಕಂಪನಿ ಪ್ರಾವಿಷನಿಂಗ್ ಮಾಡಿತ್ತು. ಅಂದ್ರೆ ಕೊಟ್ಟಿರುವಂತಹ ಸಾಲ ಬರ್ತಾ ಇಲ್ಲ ಅಂತ ಅಷ್ಟು ಅಮೌಂಟ್ ಅನ್ನ ತನ್ನ ಲಾಭದಲ್ಲಿ ಎತ್ತಿಟ್ಟಿತ್ತು. ಹಿಂದಿನ ಕ್ವಾರ್ಟರ್ಲಿ ಒಂಬೈನೂರ ಹನ್ನೊಂದು ಕೋಟಿ ಇತ್ತು. ಈಗ ನೋಡಬಹುದು ಆರ್ ಸಾವಿರದ ನಾನೂರ ನಲವತ್ತೊಂದು ಕೋಟಿ ಆಗಿದೆ. ಇಯರ್ಲಿ ಕ್ವಾರ್ಟರ್ಲಿ ಬಿಗ್ ಡಿಫರೆನ್ಸ್ ಆಗಿದೆ ಕಂಪನಿಯ ಪ್ರಾವಿಷನಿಂಗ್ ಅಲ್ಲಿ. ಹಾಗಾಗಿ ಇದು ಕಂಪನಿಯ ಪ್ರಾಫಿಟಬಿಲಿಟಿಯನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ನೋಡಬಹುದು, ಬಿಫೋರ್ ಟ್ಯಾಕ್ಸ್ ನಂಬರ್ಸ್ ಅಲ್ಲಿ ಬದಲಾವಣೆ ಆಯ್ತು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ net profit for the period ನಾವು ಈ ರೋನಲ್ಲಿ ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಇಪ್ಪತ್ತು ಸಾವಿರದ ಆರ್ನೂರ ತೊಂಬತ್ತೆಂಟಿತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತೊಂದು, ಈಗ ಹದಿನೆಂಟು ಸಾವಿರದ ಆರ್ನೂರ ನಲವತ್ತೆರಡು. ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಅಪ್ ಆಗಿದೆ. ರೆವಿನ್ಯೂ ವೈಸ್ ಹಾಗೂ ಪಿ ಬಿ ಟಿ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಕೂಡ ಪ್ರಾವಿಷನಿಂಗ್ ನ ಕಾರಣಕ್ಕೆ ಕಂಪನಿಯ ನಂಬರ್ಸ್ ಡೌನ್ ಆಗಿದೆ ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ಬೇಸಿಕ್ ಇ ಪಿ ಎಸ್ ನೋಡಬಹುದು, twenty three point one nine, eighteen point nine three, ಈಗ twenty point eight nine. Quarterly improve ಆಗಿದೆ, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಇನ್ನು N P S, gross N P S percentage wise ನೋಡಿದ್ರೆ ಟೂ ಪಾಯಿಂಟ್ ಟೂ ಫೋರ್ ಇತ್ತು ಹಿಂದಿನ ವರ್ಷ, ಹಿಂದಿನ quarterly two point zero seven, ಈಗ one point eight two. N P A wise ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಡೌನ್ ಆಗಿದೆ. ಎನ್ ಪಿ ಎಸ್ ಡೌನ್ ಆಗೋದು ಕಂಪನಿ ಅಸೆಟ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ನು ನೆಟ್ ಎನ್ ಪಿ ಎ ಕೂಡ ನೋಡಬಹುದು, zero point five seven, zero point five three, ಈಗ ಜೀರೋ ಪಾಯಿಂಟ್ ಫೋರ್ ಸೆವೆನ್. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Over all N P A wise ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಪ್ರಾವಿಷನಿಂಗ್ ಅಲ್ಲಿ ಕಂಪನಿಯ ನಂಬರ್ಸ್ ಬಿಗ್ ಡಿಫರೆನ್ಸ್ ಅನ್ನ ಮಾಡಿದೆ. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ಒಂದ್ಸಲ ನೋಡ್ಕೊಳ್ಬಹುದು, ಯಾವ ಸೆಗ್ಮೆಂಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಟ್ರೆಜರಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕ್ವಾರ್ಟರ್ಲಿ ಅಲ್ಲಿ. ಕಾರ್ಪೊರೇಟ್ ಅಂಡ್ ಹೋಲ್ಸೇಲ್ ಬ್ಯಾಂಕಿಂಗ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ರಿಟೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ್ ರಿಟೇಲ್ ಬ್ಯಾಂಕಿಂಗ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಸೆಗ್ಮೆಂಟ್ ವೈಸ್ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಎಸ್ ಬಿ ಐ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ನಂಬರ್ಸ್ಗೆ ನಾಳೆ ಅಂತ. ನೆಕ್ಸ್ಟ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಕೂಡ ರಿಸಲ್ಟ್ ಅನ್ನು ಇವತ್ತು ಅನೌನ್ಸ್ ಮಾಡಿದೆ. ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ನೋಡಬಹುದು, two rupees fifty paise per share dividend announce ಮಾಡಿದೆ. ಹಾಗೆ ಡಿವಿಡೆಂಡ್ ಗೆ ರೆಕಾರ್ಡ್ ಡೇಟ್ ನ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡುತ್ತೆ, ಒನ್ಸ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಸಿಕ್ಕ ಮೇಲೆ. ನಂತರ ರಿಸಲ್ಟ್ ಅನ್ನು ನೋಡಿದರೆ ಹಾಗೆ ನಾವು ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನೇ ನೋಡೋಣ, ಯಾಕೆಂತಂದ್ರೆ ಇದು ಕೂಡ ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ಕನ್ಸಾಲಿಡೇಟೆಡ್ ಕೂಡ ನೋಡ್ಕೊಳ್ಬಹುದು. ಬಟ್ ಎನ್ ಪಿ ಎಸ್ ಅವೆಲ್ಲ ಪರ್ಫಾರ್ಮೆನ್ಸ್ ನೋಡ್ಬೇಕಂದ್ರೆ ಅದು ಸ್ಟ್ಯಾಂಡ್ ಅಲೋನೆ ಬೆಟರ್ ಆಗುತ್ತೆ. ಕಂಪನಿಯ ರಿಸಲ್ಟ್ ಪೇಜ್ ಅಲ್ಲಿ ಇದೀನಿ ಈಗ ನಾನೀಗ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಹದಿನೈದು ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನಾರು ಸಾವಿರದ ಐವತ್ತು ಕೋಟಿ, ಈಗ ಹದಿನಾರು ಸಾವಿರದ ಏಳ್ನೂರ ಹನ್ನೆರಡು ಕೋಟಿ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಂತರ ಎಕ್ಸ್ಪೆನ್ಸಸ್, ಕಂಪನಿಯ ಟೋಟಲ್ ಎಕ್ಸ್ಪೆಂಡಿಚರ್ ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಕೋಟಿನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಹತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಈಗ ಹನ್ನೊಂದು ಸಾವಿರದ ಇನ್ನೂರ ನಲವತ್ತು ಕೋಟಿಯನ್ನ ಖರ್ಚು ಮಾಡಿದೆ.
ಇಯರ್ಲಿ ಕ್ವಾರ್ಟರ್ಲಿ ಇಲ್ಲೂ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಆಪರೇಟಿಂಗ್ ಪ್ರಾಫಿಟ್ ಸಿಗುತ್ತೆ. ಅದು ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ನೋಡಬಹುದು, ಹಿಂದಿನ ವರ್ಷ ಐದ್ ಸಾವಿರದ ನಾನೂರ ಅರವತ್ತೊಂದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ನೂರ ಎಂಬತ್ತೊಂದು, ಈಗ ಐದ್ ಸಾವಿರದ ನಾನೂರ ಎಪ್ಪತ್ತೆರಡು. ಇಯರ್ಲಿ ಸ್ಲೈಟ್ಲಿ ಅಪ್ ಆಗಿದೆ, ಬಿಗ್ ಡಿಫರೆನ್ಸ್ ಆಗಿಲ್ಲ. ಬಟ್ ಕ್ವಾರ್ಟರ್ಲಿ ಡಿಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಪಿ ಬಿ ಟಿ ವೈಸ್ ಮಾಡಿದೆ. ಇನ್ನು ಪ್ರಾವಿಷನ್ಸ್ ಗೆ ಬಂದ್ರೆ ನೋಡಬಹುದು, ಹಿಂದಿನ ವರ್ಷ ಇನ್ನೂರ ಅರವತ್ಮೂರು ಕೋಟಿ ಪ್ರಾವಿಷನಿಂಗ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಏಳ್ನೂರ ತೊಂಬತ್ನಾಲ್ಕು, ಈಗ ಒಂಬೈನೂರ ಒಂಬತ್ತು. ಪ್ರಾವಿಷನ್ಸ್ ಎರಡು ಕಡೆ ರೈಸ್ ಆಗಿದೆ. ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ, ಇಯರ್ಲಿ ಕೂಡ ಅಪ್ ಆಗಿದೆ ನೋಡಬಹುದು. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ net profit for the period ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ನಾಲ್ಕು ಸಾವಿರದ ನೂರ ಮೂವತ್ತ್ ಮೂರು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಮೂರ್ ಸಾವಿರದ ಮುನ್ನೂರ ನಾಲ್ಕು ಕೋಟಿ, ಈಗ ಮೂರ್ ಸಾವಿರದ ಐನೂರ ಐವತ್ತೊಂದು ಕೋಟಿ ಇದೆ. ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಅಪ್ ಇದೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ನ ನೆಟ್ ಪ್ರಾಫಿಟ್. ಇನ್ನು ಎನ್ ಪಿ ಎಸ್ ನೋಡಿದ್ರೆ ಗ್ರಾಸ್ ಎನ್ ಪಿ ಎಸ್ ಹಿಂದಿನ ವರ್ಷ ಒನ್ ಪಾಯಿಂಟ್ ತ್ರೀ ನೈನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒನ್ ಪಾಯಿಂಟ್ ಫೈವ್, ಈಗ one point four two. Yearly N P S ಸ್ವಲ್ಪ ಜಾಸ್ತಿ ಆಗಿದೆ, ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಈ ರೀತಿಯ ಮಿಕ್ಸ್ಡ್ ನಂಬರ್ಸ್ ಅಂತಾನೆ ಹೇಳ್ಬೋದು. ಕ್ವಾರ್ಟರ್ಲಿ ಎನ್ ಪಿ ಎಸ್ ಕಡಿಮೆ ಆಗಿದೆ, positive news. Yearly N P S ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ, ನೆಗೆಟಿವ್ ನ್ಯೂಸ್. ಸಿಹಿ ಕಹಿ ಎರಡು ಇದೆ ನಂಬರ್ಸ್ ಅಲ್ಲಿ. ಇನ್ನು ನೆಟ್ ಎನ್ ಪಿ ಗೆ ಬಂದ್ರೆ ಇಲ್ಲಿ ಜೀರೋ ಪಾಯಿಂಟ್ ತ್ರೀ ಫೋರ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಜೀರೋ ಪಾಯಿಂಟ್ ಫೋರ್ ಒನ್, ಈಗ ಜೀರೋ ಪಾಯಿಂಟ್ ತ್ರೀ ಒನ್ ಇದೆ. Compare to gross N P A, net N P ನಲ್ಲಿ ಡೌನ್ ಫಾಲ್ ಇದೆ, ಒಂದು ಪಾಸಿಟಿವ್ ಅಂಶ ಅಂತಾನೆ ಹೇಳ್ಬೋದು ಕಂಪನಿಯ ನಂಬರ್ಸ್ ಅಲ್ಲಿ. So total mixed set of numbers ಅನ್ನ ಕಂಪನಿ ರಿಪೋರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದ್ರೆ. ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ ಕಾರ್ಪೊರೇಟ್ ಅಂಡ್ ಹೋಲ್ಸೇಲ್ ಬ್ಯಾಂಕಿಂಗ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ರಿಟೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಯರ್ಲಿ ಇನ್ಕ್ರೀಸ್ ಆಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ಇನ್ನು ಟ್ರೆಜರಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಬಟ್ ಇಯರ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಈ ರೀತಿಯ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಒಂದ್ಸಲ ಬೇಕಿದ್ರೆ ಕನ್ಸಾಲಿಡೇಟೆಡ್ ಕೂಡ ನೋಡ್ಕೊಳ್ಬಹುದು, ಅಷ್ಟೇನು ಬಿಗ್ ಡಿಫರೆನ್ಸ್ ಇಲ್ಲ, ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ನೋಡೋಣ ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಸೋಮವಾರ ಬರುತ್ತೆ ಅಂತ. ಮೂರು ಷೇರುಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಸೋಮವಾರ ಅಂತ. ಈಗಾಗಲೇ ವಿ ಮಾರ್ಟ್ ಅಲ್ಲಿ ರಿಯಾಕ್ಷನ್ ಬಂದಿದೆ, ಬಟ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇತ್ತು ಸ್ಟಾಕ್. ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಯ್ತು. ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಬಟ್ ಎಸ್ ಬಿ ಐ ಹಾಗೂ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ, ಹಾಗಾಗಿ ರಿಯಾಕ್ಷನ್ ನಮಗೆ ಸೋಮವಾರನೇ ನೋಡಕ್ಕೆ ಸಿಗೋದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.